ವರುಣ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಹಳೆ ಕನ್ನಡ ಭಾಷೆಯ ಶಾಸನ ಪತ್ತೆಯಾಗಿದೆ. ಮೈಸೂರು ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ಶಿಬಿರಾರ್ಥಿಗಳು ಬೆಳಕಿಗೆ ತಂದಿದ್ದಾರೆ. ನಂಜನಗೂಡಿನ ಚುಂಚನಹಳ್ಳಿ ಗ್ರಾಮದಲ್ಲಿ ಮೈಸೂರು ಮಹಾರಾಜ ಕಾಲೇಜು ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಎನ್ಎಸ್ಎಸ್ ವಿಶೇಷ ವಾರ್ಷಿಕ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಶಿಬಿರದ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಕೃಷ್ಣಪ್ಪ ಮತ್ತು ಡಾಕ್ಟರ್ ಪಿಎಸ್ ಮಧುಸೂದನ್ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. ಗ್ರಾಮದ ಹೊರ ವಲಯದಲ್ಲಿರುವ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರಮದಾನ ಮಾಡುವ ಸಂದರ್ಭದಲ್ಲಿ ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ಶಿಬಿರಾರ್ಥಿಗಳ ತಂಡದೊಂದಿಗೆ ಎನ್ಎಸ್ಎಸ್ ಶಿಬಿರದ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಕೃಷ್ಣಪ್ಪ ಮತ್ತು ಡಾಕ್ಟರ್ ಪಿಎಸ್ ಮಧುಸೂದನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಹದೇಶ್ವರನ ದೇವಾಲಯದ ಸಮೀಪದಲ್ಲಿಯೇ ಜಮೀನಿನೊಂದರಲ್ಲಿ ಚಪ್ಪಡಿ ಕಲ್ಲಿನ ಆಕಾರದಲ್ಲಿ ಶಾಸನ ಪತ್ತೆಯಾಗಿದೆ. ಇದು ಸುಮಾರು ಐದು ಅಡಿ ಉದ್ದ, ಮೂರು ಅಡಿ ಅಗಲವಾಗಿದ್ದು, ಶಾಸನದ ಮೇಲಿನ ಭಾಗದಲ್ಲಿ ಲಿಂಗದ ಚಿತ್ರವನ್ನ ಕೆತ್ತಲಾಗಿದೆ. ಶಾಸನ ಇಪ್ಪತ್ತೈದು ಸಾಲಿನಿಂದ ಕೂಡಿದ್ದು ಹಳೆ ಕನ್ನಡದಲ್ಲಿದೆ. ಕೆಲವು ಕಡೆ ಅಕ್ಷರಗಳು ಅಳಿಸಿ ಹೋಗಿವೆ ಎಂದು ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ಶಿಬಿರ ಅಧಿಕಾರಿಗಳಾದ ಡಾಕ್ಟರ್ ಎಸ್ ಕೃಷ್ಣಪ್ಪ ಮತ್ತು ಡಾಕ್ಟರ್ ಪಿಎಸ್ ಮಧುಸೂದನ್ ತಿಳಿಸಿದ್ದಾರೆ. ಲಿಪಿಯ ಆಧಾರದ ಮೇಲೆ ಇದನ್ನ ಕ್ರಿಸ್ತಶಕ ಹದಿನೈದು ಅಥವಾ ಹದಿನೇಳನೇ ಶತಮಾನದ ಉಮ್ಮತ್ತೂರು ಪಾಳ್ಯಗಾರರು ಅಥವಾ ಮೈಸೂರು ಮಹಾರಾಜರ ಕಾಲದ ಶಾಸನವೆಂದು ಶಂಕಿಸಲಾಗಿದೆ. ಅಲ್ಲದೆ ಭೂಮಿ ಅಥವಾ ಗ್ರಾಮವನ್ನ ದಾನವಾಗಿ ನೀಡಿರುವ ಶಾಸನವಾಗಿದೆ ಎಂದು ಹೇಳಬಹುದಾಗಿದೆ. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆಯ ಅಧಿಕಾರಿಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಶಾಸನವನ್ನ ಓದಿ ಶಾಸನದ ಮಹತ್ವ ಮತ್ತು ಚುಂಚನಹಳ್ಳಿ ಗ್ರಾಮದ ಇತಿಹಾಸವನ್ನ ತಿಳಿಸಬೇಕು, ಈ ಶಾಸನವನ್ನ ಸಂರಕ್ಷಣೆ ಮಾಡಬೇಕು ಎಂದು ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಹಾರಾಜ ಕಾಲೇಜಿನ ಎನ್ಎಸ್ಎಸ್ ಶಿಬಿರ ಅಧಿಕಾರಿಗಳಾದ doctor S Krishnappa, doctor P S Madhusudan, ಶಿಬಿರಾರ್ಥಿಗಳಾದ ಭಾರ್ಗವ್, ಭಾಗ್ಯ, ವನಜಾಕ್ಷಿ, ಮೋಹನ್ ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.
ಇದಕ್ಕೆ ಮನುಷ್ಯರು ಕಡಿಬೇಕು, ಪ್ರಾಣಿ ಕಡಿಬೇಕು ಅಂತ ಹೇಳಿ ಇದ್ರ ಬಗ್ಗೆ ಮೌಢ್ಯತೆಯನ್ನ ಹೆಚ್ಚಿಸ್ಕೊಂಡು ಇಂಥ ಎಷ್ಟೋ ಶಾಸನಗಳನ್ನ ಇವರು ಇಲ್ಲೇ ಬಿಟ್ಬಿಟ್ಟವ್ರೆ. ಹಂಗಾಗಿ ಆ ಮೌಢ್ಯತೆಯಿಂದ ಇಂಥ ಶಾಸನಗಳು ಹಾಳಾಗದೆ ಕಾರಣ ಆಗ್ತವೆ.
ನಾವು ಪುರಾತತ್ವ ಇಲಾಖೆಯವ್ರಿಗೆ ಇದ್ರ ಮಾಹಿತಿ ಕೊಡ್ತೀವಿ ಸರ್. ಅವರು ಇದನ್ನ ಸಂರಕ್ಷಣೆ ಮಾಡ್ಲಿ, ಅವರು ಇದನ್ನ ತಗೊಳ್ಳಿ, ಮತ್ತೆ ಇದ್ರದ್ದು ಏನಿದೆ ಅಂತಕ್ಕಂಥ ಮಾಹಿತಿನ ಅವ್ರು ತೆಗಿಲಿ.
ಹಾ.
ಅದ್ರ ಬಗ್ಗೆ ನಾವು ಅವ್ರಿಗೂ ಒಂದು ಲೆಟರ್ ಬರೆದು ಕಾಲೇಜಿನ ವತಿಯಿಂದ ಇಂಥ ಜಾಗದಲ್ಲಿ ಈ ತರದೊಂದು ಇದನ್ನ ಕಂಡುಹಿಡಿದಿದೆ, ಇದೊಂದು ಲೊಕೇಶನ್ ಶೇರ್ ಮಾಡ್ಕೊಳ್ಳಿ ಮಕ್ಳು ಯಾರಾದ್ರು ಒಂದು ಲೊಕೇಶನ್ ನನಗೆ ಶೇರ್ ಮಾಡಿ
ಹಾ. ಪ್ರಾ ಪ್ರಾಚೀನ ಮತ್ತು ಪುರಾತತ್ವ ಇಲಾಖೆಗೆ ಇದ್ರ ಬಗ್ಗೆ ನಾವು ಈಗ ಈಗಾಗಲೇ ಗಮನಕ್ಕೆ ತರ್ತೀವಿ ನಾವು ಇದ್ರ ಬಗ್ಗೆ.
ಇಲ್ಲಿ ಒಂದ್ ಮಾಡ್ಕೊಳ್ಳಿ, ರೋಡ್ ರೋಡ್ ಬೇಕಾದ್ರೆ ನಾಳೆ ಜನ ರೋಡ್ ಬತ್ತ.
ಇಲ್ಲೊಂದು ಪ್ರಖ್ಯಾತ ಇತಿಹಾಸವನ್ನ ಹೇಳ್ತಕ್ಕಂಥ ಶಾಸನ ಇದೆ, ಇದನ್ನ ಆದಷ್ಟು ಇದನ್ನ ಪರಿಶೀಲನೆ ಮಾಡಿ ಉಳಿಸಿ ಅಂತೇಳಿ ನಾವು ಅವ್ರಿಗೆ ಗಮನಕ್ಕೆ
ಉಳಿಸಿ.
ಅಮ್ಮ ಚಲ್ಕೆ ತೆಗಿಯಮ್ಮ.
ತರ್ತೀವಿ ನಾವು.
ಏನ್
ರಾರ್ಯರು, ಗೋರಾರ್ಯರು ಅಂತಿದೆ ನೋಡಿ, ಓದುದ ಗೋ ರಕಾರ ಇದು ಸಕಟದೆ ಪೇರ ರಕಾರ ಆರ್ಯರು ಅಂತಿದೆ, ಇದು ಓದ್ಬೋದು.
ಅವ್ರು ಬಂದು ಹಾಳು ಮಾಡ್ಬಿಡ್ತಾ
ಓದ್ಬೋದು ಇದನ್ನ ಹೇಳಂಗೆ ಬೂದ್ಗನ್ನಡಿ ಇಟ್ಕೊಂಡು ಓದ್ಬೋದು ಸ್ವಲ್ಪ.
ಅದು ಫಸ್ಟ್ ತೊಳಿಬೇಕಿದ್ನ.
ತತ್ವಶಾಸ್ತ್ರ ಅಲ್ಲ ಯಾರು
ಯಾವತ್ ಮಾಡವಪ್ಪ ನಾಳೆ ಬರಕ್ ಹೇಳ್ಬಿಡು. ಪ್ರಾಚ್ಯ ಪುರಾತತ್ವ ಇಲಾಖೆ.
ಅವ್ರನ್ನ ಬಿಡದಾ ರಾಜ್ಯ ವಸ್ತು ನಿರ್ದೇಶನಾಲಯ.
ಸಂಜೆ ಕರ್ಕೊಂಡ್ ಬಂದ್ಬಿಟ್ಟು ತೋರ್ಸಮ್ಮ ಅದೇನೋ.
ಇದು ಯಾರು ನೋಡಿಲ್ವಾ? ಒಂದು ಒಡೆತನಕ್ಕೆ ಆಳ್ಪಟ್ಟಂತ ಸಂದರ್ಭದಲ್ಲಿ ಇದನ್ನ ಯಾರೋ ಆ ಶಾಸನ ಹಾಳು ಮಾಡಕ್ ಪ್ರಯತ್ನ ಪಟ್ಟವ್ರೆ.
ಆಮೇಲೆ ಅಲ್ಲಿ ಇಲ್ಲಿ ಒಂದು ಲಿಂಗದ ಆಕೃತಿ ಇದೆ.
ಹಾ ಹಾ
ಸರ್, ಇಲ್ಲಿ
ಮತ್ತೆ ಅಲ್ಲಿ
ಅದೇ
ತುಳಸಿ ಇಲ್ಲಿ ಇದೆ ಇದೆ ಸ್ವಸ್ತಿ ಇದೆ,
ಇನ್ನು ಎರಡು ಕಾಣಿಸ್ತಾ ಇದೆ.
ಹಾ ಸ್ವಸ್ತಿಕ್ಕಿದೆ.
ಸ್ವಸ್ತಿಕ್ ಇದೆ, ಇಲ್ಲಿ ಲಿಂಗ ಐತೆ.
ಹಾ ಹಾ
ಮತ್ತೆ ಈ ಕಡೆ ಒಂದಿದೆ, ಅದು ಹೋಮ ಏನೋ ಒಂದಿದೆ, ಅಲ್ಲೊಂದಿದೆ ನೋಡಿ,
ಹಾ
ಐತೆ, ಬಟ್ ಅಳ್ಸೋಗೈತೆ ಸರ್, ಇದು
ಅಳ್ಸೋಗಿದೆ,
ಇಲ್ಲ.
ಅಳ್ಸೋಗದೆ ಸರ್, ಐತೆ ಇದುವೆ
ಇದೆ.
ಆಮೇಲೆ ಮಧು, ಅದು ಆನೆ ನೋಡ್ಬೋದು.
ಹಾ,
ಇದು ಇದು ಆನೆ ಇದೆ ನೋಡಿ ಇಲ್ಲಿ.
ಆನೆ ಅಲ್ಲ ಅದು, ಲಿಂಗ
ಸರ್. ಆನೆ ಎಲ್ಲ ಲಿಂಗ
ಇದ್ ಲಿಂಗ, ಇದ್ ಲಿಂಗ, ಇದ್ ಲಿಂಗ.
ಲಿಂಗ.
ಸರ್, ಇದು ಹಿಂಗೆ ಲಿಂಗ
ಹ್ಮ್ ಆ, ಹಂಗಾದ್ರೆ ಆ ಲಿಂಗ ರೂಪ ಬರ್ಬೇಕಾದ್ರೇನೆ ಹನ್ನೆರಡನೇ ಶತಮಾನ ಕಳ್ದೋಗ್ಬಿಟ್ಟಿತ್ತು, ಕಳ್ದೋಗಿತ್ತು.
ಹನ್ನೆರಡನೇ ಶತಮಾನ. ಹೌದು,
ಹದ್ನಾಲ್ಕು ಹದಿನೈದು ಹದಿನಾರನೇ ಶತಮಾನ ಇದು
ಆ ಬಸವ
ಸರ್, ಇಲ್ಲಿ ಸ್ವಸ್ತಿಕ್ ಐತಲ್ಲ.
ಶಾಸನ ಪಕ್ಕ.
ಬಸವಣ್ಣನವರ ಇದು ನಂತರ ಬಂದಂಗೆ
ಹಾ, ಸ್ವಸ್ತಿಕ್ ಇದು. ಆ ಸ್ವಸ್ತಿಕ್ಕೆಲ್ಲ ಶಿವಶರಣರ ಕಾಲದಲ್ಲಿ ಬಂದವೆಲ್ಲ.
ಲಿಂಗ ಇದೆ ಅಂದ್ಮೇಲೆ ಹೌದೌದು, ಇಲ್ಲಿ ಏನೋ
ಅಲ್ಲ ಇವಾಗ
ಹಾ, ಸ್ವಸ್ತಿಕ್ಕು.
ಇದೆ. ಈಗ ನನ್ನ ಪ್ರಕಾರ ಇಲ್ಲಿ ಏನೋ ಕೆಳಗಡೆ ಗೊತ್ತಾಗ್ತದೆ. ಇದು ಯಾರೋ ಸರ್ ಜಮೀನು?
ದಯಮಾಡಿ ನಿಮ್ ಊರವರು ಇದು ಅದು ನೀವು ಸುಗಂಧರಾಜು ನೀವು ಮನ್ಸ್ಬಿಟ್ರೆ ಆಯ್ತದೆ.
ಅವ್ರಿಗೆ
ಒಂದು ಕ್ರೈನ್ ತಂದು ಎತ್ತಿತ್ತು ಕಟ್ಟಡ ಕಟ್ಟಿಸಿ ಮತ್ತು ಅಲ್ಲಿ ನಿಲ್ಸಿ ಅಲ್ಲಿ
ಈಗ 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 ನಾಳೆ ಕಾರ್ಯಕ್ರಮಕ್ಕೆ ಮಾಡ್ಬಿಟ್ಟು ನೋಡಿ, ಅದನ್ನ ಸಾಧ್ಯವಾದ್ರೆ ಎತ್ ನಿಲ್ಸೇ ಬಿಡೋಣ ನಾಳೆ.
ಹ್ಞೂ ಸರ್, ನಿಲ್ಲಿಸ್ಬೋದು ಸರ್, ನಿಲ್ಲಿಸ್ಬೋದು ಸರ್, ಏನು ಕಲ್ಲ ತಪ್ಪಿಲ್ಲ.
ಜೆ ಸಿ ಬಿ ಆದ್ರೆ ಇದೆ.
ಹಾ
ಹಂಗಾಗಿ ರಕಾರ.
ಹಾ,
ಮತ್ತೆ ಇಲ್ಲಿ ನೋಡು, ಚಟ್ಟು ಅಂತ ಇದೆ ನೋಡು, ಚಟ್ಟು ಇದು ಓದಿ ಓದಿದ್ರೆ ಚಟ್ಟು ಇದೆ.
ಎಷ್ಟು
ಸಂಪೂರ್ಣ ಹೊಸಗನ್ನಡ ಕಾಲದ ಇದು.
ಅತ್ತಗೆತ್ತಲ್ಲ ಚುಚ್ಚುತ್ತ.
ಕಟ್ಟ ಕಟ್ಟ
ಹಾ, ಇದು
ಅಣ್ಣ, ಈಗ ಇದನ್ನ ಕಾಣಂಗ್ ಮಾಡ್ಬೇಕಾದ್ರೆ
ಕಾಣಂಗ್ ಮಾಡ್ಬೇಕು ಅಂದ್ರೆ ಆಗಲ್ಲ. ಮದು ಬ್ಲಾಕ್ ಬಣ್ಣ ಹೊಡ್ಸಿದ್ರೆ
ಇನ್ನು
ಇದಂತೂ ಹೋಯ್ತು ಬಿಡು ಮದು, ಇದು ಹೋಯ್ತು.
ಇಲ್ಲಿಲ್ಲ, ಇಲ್ಲಿ ಇಲ್ಲಿ ಬರ್ದಿಲ್ಲ, ಇಲ್ಲಿ ಬರವಣಿಗೆ
ಇಲ್ಲಿ ಗಟ್ಲೆ
ಬ್ಲಾಕ್ ಪೇಂಟ್ ಹೊಡ್ಬಿಟ್ರೆ ಸಾಕು ಸರ್.
ಇಲ್ಲ, ಇದು ಇಲ್ಲಿ ತನಕ ಬರ್
ಕುಡಿದು ನಿಲ್ಸಿ ಮಹಾರಾಜಾಸ್ ಕಾಲೇಜಿಂದ ಇದನ್ನ ಸಂರಕ್ಷಣೆ ಮಾಡಲಾಗಿದೆ ಅಂತ ಹೇಳಿ ಮಾಡ್ತಾರೆ.
ಹ್ಮ್.
ಹೌದು ಸರ್.
ಅಷ್ಟೇ ಸರ್, ಆಯ್ತು.
ಅಲ್ಲಿ ಏನದು
ಓಕೆ ಸರ್.
ಆಯ್ತು.
ಮಹಾರಾಜ ವಿದ್ಯಾರ್ಥಿಗಳಿಂದ ಸಂರಕ್ಷಣೆ ಅಲ್ಲಿರೋಣ.
ಊರ್ ಊರ್ ಊರೊಳಗೆ ಇನ್ನೊಂದ್ ಕೆಲಸ ಪೆಂಡಿಂಗ್ ಉಳ್ಕೊಂಡಿಲ್ಲ.
ಆಮೇಲೆ ಇದರ ಬಗ್ಗೆ ಆ ಇವರು ಏನಿದ್ದಾರೆ ಆ ಪ್ರಾಚೀನ ಇತಿಹಾಸ
ಅಂಗನವಾಡಿ
ಪುರಾತತ್ವ ಇಲಾಖೆ.
ಶಾಸ್ತ್ರಜ್ಞರು ಇದರ ಲಿಪಿಗಳ ಬಗ್ಗೆ ಇದರ ಅಧ್ಯಯನ ಮಾಡಿ ಇದನ್ನ ಜಗತ್ತಿಗೆ ಬೆಳಕು ಚೆಲ್ಲಂಗ್ ಮಾಡ್ಬೋದು ನಾವು.
ಬಂದ್ರ ಬರ್ತದ ಬರ್ಲಿ ಚಿನ್ನಪ್ಪನ ಇದ್ರ ಚೌಲ್ಗೆ ಬಿಂದಿಗೆ, ಇದು ದೇವ್ರ ಬಿಂದಿಗೆಗಳು ಇರ್ತವೆ ಅಂತ ಹೇಳ್ತಾರೆ ಗೊತ್ತಾ?
ಇದು ಸಂಪೂರ್ಣವಾಗಿ ಇದನ್ನ ನೋಡ್ಕೊಂಡ್ರೆ ಹದಿನಾರರಿಂದ ಹದಿನೇಳನೇ ಶತಮಾನದ ಸಾಹಿತ್ಯ ಇದು ಶಾಸನ ಕಾಣಿಸ್ತದೆ.
ಅದು ಇದು ರೆಡಿ ಐತೆ ಅಂತ ಊರವ್ರ ನಂಬಿಕೆ. ಇಲ್ಲಿರ್ಲಿಲ್ಲ, ರೋಡಲ್ಲಿ ಇದ್ದಂದ್ರ.
ಯಾಕಂದ್ರೆ ರಕಾರ ಇದೆ, ರುಕಾರ ಇದೆ, ಮತ್ತೆ ಸಕಟ ರೇಪೆರ ಇದೆ, ನಕಾರ ಇದೆ, ನಕಾರ ಇದೆ. ಇವೆಲ್ಲ ಬಂದಿದ್ದು ಕೇಶಿರಾಜನ ನಂತರದಲ್ಲಿ.
ಹಾ
ಕೇಶಿರಾಜನ ಅನಂತರದಲ್ಲಿ ನಾ ನೀವ್ಯಾವ ಇರ್ಲಿಲ್ಲ, ಮೂರ್ಧನ್ಯ ಪದಗಳಿರ್ಲಿಲ್ಲ, ನಾಸಿಕ ಪದಗಳಿರ್ಲಿಲ್ಲ.
ಹಾ,
ಅದಾದ ಇವನ ಆದ ಇವೆಲ್ಲ ಬಳಸ್ಕೊಂಡಿದ್ದಾವು ಇತ್ತೀಚೆಗೆ ಹೊಸಗನ್ನಡದಲ್ಲಿ ಇವನ.
ಓಕೆ ಓಕೆ.
ಹಂಗಾಗಿ ಇದು ಸಂಪೂರ್ಣ ಉಮ್ಮತ್ತೂರು ಆ ಘಟನೆ ನಡೀತದೆ ಇಲ್ಲಿ. ಯಾರಿಗೋ ಒಂದು ಯುದ್ಧ ನಡೀತದೆ.
ಯುದ್ಧ
ಆ ಯುದ್ಧದಲ್ಲಿ ಇದನ್ನ ಸಂರಕ್ಷಣೆ ಮಾಡಕ್ ಬಹಳ ಪ್ರಯತ್ನ ಪಟ್ಟು ಹೋರಾಟ ಮಾಡೋರೆ ಇಲ್ಲಿನ ದೊರೆಗಳು.
ಅಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಏನೋ ಇರ್ಬೋದು ಮಾಹಿತಿ, ಗೊತ್ತಿಲ್ಲ ನಮ್ಗೆ.
ಇದನ್ನ ಹೋರಾಟ ಮಾಡಕ್ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಇಷ್ಟು ಉಳ್ಕೊಂಡಿದೆ.
ಆದ್ರೆ ಇದನ್ನ ರಕ್ಷಣೆ ಮಾಡಿ ನಿಲ್ಲಿಸ್ಬಿಟ್ಟು ಕಾಲೇಜ್ ಕಾಲೇಜ್.
ಈ ರಸ್ತೆ ರಿಪೇರಿ ಮಾಡುವಾಗ, ರಸ್ತೆ ರೆಡಿ ಮಾಡುವಾಗ ತಂದು ಈ ಕಡೆ ಮೂಲೆ ಗುಂಪಾಗಿ ತಂದು ಎಸ್ತಿದ್ದಾರೆ. ಇದು ಸಂಪೂರ್ಣವಾದ ನಮ್ಮ ಕರ್ನಾಟಕದ ಇತಿಹಾಸವನ್ನು ಹೇಳುವಂತ ಶಾಸನ ಇದು.
ಹಾ.